ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಒಂದು ಹೋಮ್ ರೆಮಿಡಿನ ನಿಮಗೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ. ಮೊದಲಿಗೆಲ್ಲ ಅಪ್ಪ, ಅಜ್ಜ ಎಲ್ಲರೂ ಬಳಸ್ತಿರುವಂಥ ಒಂದು ಆ್ಯಂಟಿಸೆಪ್ಟಿಕ್ ಆಗಿ ಅದನ್ನ ಬಳಸ್ತಾ ಇದ್ರು. ಮೊದಲಿಗೆ ಎಲ್ಲರೂ ಅದನ್ನ ಬಳಸ್ತಿದ್ರು. ಆದ್ರೆ ಈಗಿನ ಮಕ್ಕಳು ಈಗ ತಮಗೆ ಬೇಕಾಗಿರುವಂಥ ಒಂದು ಆ್ಯಂಟಿಸೆಪ್ಟಿಕ್ಗಳನ್ನು ಯೂಸ್ ಮಾಡ್ತಿದ್ದಾರೆ. ಆದ್ರೆ ಅದರಂಥ ಒಂದು ಒಳ್ಳೆಯ ಔಷಧಿ ಗುಣ ನಮ್ಗೆ ಬೇರೆ ಕಡೆಯಲ್ಲೂ ಸಿಗಂಗಿಲ್ಲ ಅಂತ ಹೇಳೊಂದು ಅದಕ್ಕೋಸ್ಕರನೇ ಹಿಂದೆ ಹಿರಿಯರು ಆ ಒಂದು ವಸ್ತುವನ್ನು ಬಳಸ್ತಿದ್ರು ಅಂತ ಅನ್ಕೊತೀನಿ. ಅದೇನು ಬಹಳ ಭಾಳ ರೇಟಿಂದ ಏನಲ್ಲ, ಒಂದು 10-5 ರೂಪಾಯಿ ಕೊಟ್ಬಿಟ್ರೆ ನಮ್ಗೆ ಆರಾಮಾಗಿ ನಮ್ಮ ಕೈಗೆ ಎಟುಕುವಂಥ ಬೆಲೆಯಲ್ಲಿ ನಮಗೆ ಸಿಗುತ್ತೆ. ಏನು ಅಂತ ಅಂದೇಳಿ ಯೋಚನೆ ಮಾಡಾಕುಂತೀರ, ಗೊತ್ತಾಗಿರ್ಬೋದು ಎಲ್ಲರಿಗೂ. ಅದೇ ನಾನು ಒಂದು ಪಟ್ಟಕದ ವಿಷಯ ಮಾತಾಡ್ತಿದ್ದೀನಿ ನೋಡ್ರಿ. ಪಟ್ಟಕ ಅಂದ್ರೆ ಇದಕ್ಕೆ ಆಲಮ್ ಅಂತ ಅಂತ ಹೇಳಂದು ಕರೀತಾರೆ, ಆಮೇಲೆ ಪಿಟ್ಕಾರಿ ಅಂತಾನು ಕರೀತಾರೆ, ಆಮೇಲೆ ಇದಕ್ಕೆ ಪಟ್ಟಕ ಅಂತಾನು ಕರೀತಾರೆ. ಇದ್ರದ್ದೊಂದು ಏನು ವಿಶೇಷ ಗುಣ ಅಂತ ಅಂದ್ರೆ, ಒಂದು ಮಳೆಗಾಲದೊಳಗೆ ಬಹಳನ ಮಣ್ಣು ಮಿಶ್ರಿತವಾದಂಥ ಒಂದು ನೀರು ಬರ್ತಿರ್ತಾವೆ ಮನೆಗೆ. ಆ ಟೈಮಲ್ಲಿ ನಾವು ಟ್ಯಾಂಕ್ನೊಳಗೆ ಈ ಒಂದು ಪಟ್ಟಕನ ಒಂದು ಬಟ್ಟೆ ಒಳಗೆ ಕಟ್ಟಿ, ಒಂದಿಷ್ಟು ದೊಡ್ಡ ಪಟ್ಟಕನ ಒಂದು ಬಟ್ಟೆ ಒಳಗೆ ಕಟ್ಟಿ ನೀರೊಳಗೆ ಬಿಟ್ಬಿಟ್ರೆ ಪೂರ್ತಿಯಾಗಿ ಒಂದು ಆ ಹೌಜಲ್ಲಿರುವಂಥ ಟ್ಯಾಂಕಲ್ಲಿರುವಂಥ ನೀರೆಲ್ಲ ನೀಟಾಗಿ ಕ್ಲೀನಾಗಿ ಕಾಣಿಸ್ತಿರ್ತಾವೆ. ಅಂದ್ರೆ ಏನು ಇದ್ರೊಳಗೆ ಕೊಳೆನೇ ಇಲ್ಲನಪ್ಪ, ಇದ್ರೊಳಗೆ ಏನು ಮಣ್ಣೇ ಇಲ್ಲನ, ಅಷ್ಟು ನೀಟಾಗಿ ಸ್ವಚ್ಛ ಮಾಡ್ತೈತಿ ಈ ಒಂದು ಪಟ್ಟಕ. ಅಂಥ ಒಂದು ಪಟ್ಟಕನ ಇವತ್ತು ನಾನು ಬಳಸಿ ಫೇಸ್ ಪ್ಯಾಕನ್ನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಬಹಳನೇ ಒಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ, ಒಳ್ಳೆಯ ಒಂದು ಫೇಸ್ ಪ್ಯಾಕ್ ಅಂತ ಅಂತ ಹೇಳಂದು ಇದನ್ನ ಹೇಳ್ಬೋದು ನಾವು. ಬರೀ ಇದನ್ನಷ್ಟೇ ಅಲ್ಲ ನಾನು ಬಳಸ್ತಿರೋದು, ಇನ್ನು ಬೇರೆ ಬೇರೆ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿ ನಾನು ಇಲ್ಲಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ ನೋಡ್ರಿ. ಈ ರೀತಿಯಾಗಿ ನಮಗೆ ಪಟ್ಟಕ ಸಿಗುತ್ತೆ. ಇದನ್ನು ನಾನು ಒಡೆದು ಒಂದಿಷ್ಟು ಪುಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಇದು ಪೂರ್ತಿಯಾಗಿ ಚೌಕಾಗಿ ಬರೀ 10 ರೂಪಾಯಿ ಫ್ರೆಂಡ್ಸ್, ಇದಕ್ಕೆ ಭಾಳ ಏನು ರೇಟ್ ಇಲ್ಲ, ಬರೀ 10 ರೂಪಾಯಿ ಇದಕ್ಕೆ ನಾನು ಕೊಟ್ಟಿರುವಂಥದ್ದು. ಇದನ್ನು ಒಂದು ತಂದು ಇಟ್ಕೊಂಡ್ಬಿಟ್ರೆ ನೀವು ಇದನ್ನು ಒಂದು ನೀವು ತಂದು ಇಟ್ಕೊಂಡ್ರೆ ನೀವು ಬೇಕಾದಷ್ಟು ದಿನ ನೀವು ಇದನ್ನ ಯೂಸ್ ಮಾಡ್ಬೋದು. ಹಂಗೆ ಇದನ್ನು ನೀವು ಪೌಡ್ರನ್ನೂ ಮಾಡಿ ಇಟ್ಕೋಬೋದು. ಕುಟ್ಟಿ ಇದನ್ನ ನಾನು ಸಣ್ಣದಾಗಿ ಪೌಡ್ರ್ ಮಾಡಿ ಸೋಸಿ ಇಟ್ಕೊಂಡಿನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತು ಫೇಸ್ ಪ್ಯಾಕ್ ಹೆಂಗೆ ಮಾಡ್ಕೋದು ಅಂತ ಹೇಳೋದು ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಏನು ಮಾಡಬೇಕು, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳೋದು ರಿಕ್ವೆಸ್ಟ್ ಮಾಡ್ಕೊತೀನಿ. ಇದನ್ನು ಈ ಪಟ್ಟಕವನ್ನು ನಾವು ಇನ್ನೂ ಯಾವ್ಯಾವ ರೀತಿ ನಾವು ಇದನ್ನ ಬಳಸ್ಬೋದು ಅಂತ ಅಂತ ಹೇಳೋದು ನಾನಿಲ್ಲಿ ಹೇಳ್ತೀನಿ. ಇದನ್ನು ನಾವು ನೀರಾಗಿಟ್ರೆ ಇದನ್ನು ಪೂರ್ತಿಯಾಗಿ ಇಲ್ಲಿ ಸಾಫ್ಟ್ ಆಗುತ್ತೆ. ಇದು ಇನ್ನು ಪಟ್ಟಕ ಅಂತ ಅಂತ ಹೇಳಂದ್ರೆ ಇದೊಂದು ಕಲ್ಲಾಗಿರ್ತದೆ ಫ್ರೆಂಡ್ಸ್. ಇದನ್ನು ನಾವು ನೀರೊಳಗೆ ಹಾಕಿ ಇಟ್ಟಾಗ ಇದು ಕೆಳಗೆ ಎಷ್ಟು ಒಂದು ಸಾಫ್ಟ್ ಆದಂಗೆ ಆಗುತ್ತೆ. ಈಗೂ ಇದು ಸಾಫ್ಟ್ ಐತಿ, ನೀರಾಗ ಹಾಕಿಟ್ರೆ ನಾವು ಇನ್ನೂ ಸಾಫ್ಟ್ ಆಗುತ್ತೆ. ಅದನ್ನು ನಾವು ಅದ್ದಿ ನಾವು ಮುಖಕ್ಕೆ ಡೈರೆಕ್ಟಾಗಿಯೂ ನಾವು ಇದನ್ನ ಹಚ್ಕೋಬೋದು. ಆದರೆ ಒಬ್ಬೊಬ್ಬರಿಗೆ ಇದು ರಫ್ ಅನಿಸುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂತ ಅಂದ್ರೆ, ಫಸ್ಟಿಗೆ ನಾವು ಯಾವುದೋ ಒಂದು, ನಾನು ಮೊದಲಿಂದಾನು ಹೇಳ್ಕೊತ ಬರ್ತೀನಿ, ಯಾವುದೋ ಒಂದು ಫೇಸ್ ಪ್ಯಾಕ್ ಆಗಲಿ ಯಾವುದೋ ಒಂದು ಹೋಮ್ ರೆಮಿಡಿಗಳನ್ನ ನಾವು ಮಾಡೋವಾಗ ಫಸ್ಟಿಗೆ ನೀವು ಪ್ಯಾಚ್ ಟೆಸ್ಟನ್ನು ಮಾಡ್ಕೋಬೇಕು ಅಂತ ಅಂದು ನಾನು ನಿಮಗೆ ಮೊದಲಿಗಿಂತಲೂ ಹೇಳ್ಕೊತ ಬರಾಕೊಂತೀನಿ. ಇವತ್ತು ನಾನು ಅದನ್ನ ಹೇಳ್ತೀನಿ. ಫಸ್ಟಿಗೆ ನೀವೇನು ಮಾಡಬೇಕು ಅಂತ ಅಂದ್ರೆ, ಒಂದು ಸ್ವಲ್ಪ ಇದನ್ನು ನೀವು ಸಾಣೆ ಕಲ್ ಮೇಲೆ ತೇಯಬೇಕು. ನೋಡಲಿ, ನಾನು ಇದನ್ನೆಲ್ಲ ಆಗಲೇ ಮಾಡಿದ್ದೀನಿ ನೋಡಲಿ. ಈ ರೀತಿ ಸಾಣೆ ಕಲ್ ಮೇಲೆ ನಾನು ಸ್ವಲ್ಪ ನೀರು ಹಾಕಿ ನೋಡ್ರಿ, ಈ ರೀತಿ ಸಾಣಿಕಲ್ ಮೇಲೆ ಸ್ವಲ್ಪ ನೀರು ಹಾಕಿ ನಾನು ಇದನ್ನ ತೇಯ್ದೀನಿ. ಚೆನ್ನಾಗಿ ಇದನ್ನ ತೇಯ್ಕೊಂಡಿನಿ ನಾನು. ಈ ರೀತಿ ಹಿಂಗೆ ನೀರು ಹಾಕಿ ತೇಯ್ಬೇಕು. ತೇಯ್ದು ಇದನ್ನು ನಾವು ನಿಮಗೆ ತೇಯಕ್ಕಾಗಲಿಲ್ಲಪ್ಪ, ಸಾಣಿಕಲ್ ಇಲ್ಲ ಅಂತ ಅಂದ್ರೆ ನೀವು ಮಾಡ್ಬೇಕು, ಒಂದು ಸ್ವಲ್ಪ ಇದನ್ನ ಒಡೆದು ಪುಡಿ ಮಾಡಿರಿ. ಸಣ್ಣದಾಗಿ ಇದನ್ನ ಸೋಸ್ಕೋಬೇಕು ನೀವು. ಸೋಸ್ಕೊಂಡು ಈ ರೀತಿಯಾಗಿ ಆಗುತ್ತಿದು. ಪೂರ್ತಿಯಾಗಿ ಪೌಡ್ರ್ ರೀತಿ ನಾವು ಇದನ್ನ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನ ನಾವು ಒಂದು ಸ್ವಲ್ಪ ಕಿವಿ ಹಿಂಭಾಗ ಅಥವಾ ಕೈಗೆ ಸ್ವಲ್ಪ ಕಿವಿ ಹಿಂಭಾಗ ನಾವು ಒಂದು ಸ್ವಲ್ಪ ಇದನ್ನ ಕಲಸಿ ನಾವು ಒಂದು ಸ್ವಲ್ಪ ಹಚ್ಚಬೇಕಾಕತಿ. ನಾನು ಅದನ್ನ ಮಾಡಿದ್ದು ಫಸ್ಟಿಗೆ ಕಿವಿ ಹಿಂಭಾಗ ಮತ್ತು ಕೈ ಹತ್ರ ಇಲ್ಲಿ ಹಚ್ಕೊಂಡಿದ್ದೆ ನಾನು. ಹಚ್ಕೊಂಡು ಅದನ್ನು ಪೂರ್ತಿಯಾಗಿ ಒಂದು ದಿನ ಪೂರ್ತಿಯಾಗಿ ಬಿಟ್ಟಿದ್ದೆ. ಬೆಳಗ್ಗೆ ಹಚ್ಕೊಂಡು ಪೂರ್ತಿಯಾಗಿ ಒಂದು ದಿನ ಬಿಟ್ಟು ನಂತರ ಇದು ನನಗೆ ಆಗುತ್ತೆ ಇಲ್ಲ ಅಂತ ನೋಡಿಕೊಂಡು ನೆಕ್ಸ್ಟ್ ನಾನು ಈ ಒಂದು ಹೋಮ್ ರೆಮಿಡಿ ನಾನು ರೆಡಿ ಮಾಡ್ಕೊಂಡಿದ್ದು. ಈ ಒಂದು ಹೋಮ್ ರೆಮಿಡಿನ ನಾವು ಯಾವ ರೀತಿ ಮಾಡಬೇಕು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬರ್ರಿ. ಇಲ್ಲಿ ಒಂದು ಬಟ್ಲಿಗೆ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಂಗೆ 1 ಸ್ಪೂನಷ್ಟು ಜಾಕಾಯಿ ಪೌಡ್ರು. ಜಾಕಾಯಿಯನ್ನು ನಾನು ಮಿಕ್ಸಿ ಮಾಡಿಕೊಂಡು ಚೆನ್ನಾಗಿ ಅದನ್ನ ಪೌಡ್ರ್ ಮಾಡಿಕೊಂಡು ಸೋಸಿ ಇಟ್ಕೊಂಡಿರ್ತೀನಿ. ಅದ್ರ ಕೆಳಗೆ ಬಂದಿರ್ತದೆ, ಸ್ಮೂತಾಗಿರುವಂಥ ಒಂದು ಪೌಡ್ರನ್ನ ತೊಗೊಂಡು ಇಟ್ಕೊಂಡಿರ್ತೀನಿ. ಒಂದು ಡಬ್ಬಾದಾಗ ಹಾಕಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಅದನ್ನ ಯೂಸ್ ಮಾಡ್ಬೋದು ನಾವು. ಈಗ ನೋಡಿರಿ, ಒಂದೇ ಒಂದು ಸ್ಪೂನಷ್ಟು ಇಲ್ಲಿತ್ತು, ಅದು ಖಾಲಿ ಆಗೈತಿ. 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ಜಾಕಾಯಿ ಪೌಡ್ರು, ಹಂಗೆ ಒಂದು ಅರ್ಧ ಸ್ಪೂನಷ್ಟು ಈ ಪಟಕದ ಪೌಡ್ರು ತೋರಿಸಿದ್ನಲ್ಲ ನಾನು, ಆಲಂ ಪೌಡ್ರು, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಂಗೆ 1 ಸ್ಪೂನಷ್ಟು ಮುಲೇಟಿ ಪೌಡ್ರು. ಇಷ್ಟನ್ನು ಹಾಕೊಂಡು ನಾವು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ, ಒಂದು ಏರ್ ಕಂಟೈನರ್ ಡಬ್ಬದಲ್ಲಿ ಆಗಲಿ ಬಾಟ್ಲಿಯಲ್ಲಾಗಲಿ ನಾವು ಹಾಕಿಟ್ಕೊಂಡ್ರೆ ನಮ್ಮ ಪ್ರತಿದಿನ ಈ ಒಂದು ಫೇಸ್ ಪ್ಯಾಕನ್ನು ಹಾಕೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ಪೂರ್ತಿಯಾಗಿ ನಾನು ರೆಡಿ ಮಾಡಿಕೊಂಡು ಒಂದು ಡಬ್ಬದಾಗ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಾವಿಲ್ಲಿ ಪೂರ್ತಿಯಾಗಿ ಫೇಸಿಗೆ ಇದನ್ನ ಅಪ್ಲೈ ಮಾಡ್ತಿಲ್ಲ. ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪನೇ ಸ್ವಲ್ಪ ನಾನಿಲ್ಲಿ ಒಂದು ಕಾಲು ಚಮಚದಷ್ಟು ನಾನು ಇದನ್ನು ತೊಗೊಂಡಿದ್ದೀನಿ. ಈ ಪೌಡ್ರನ್ನ ಮಿಕ್ಸ್ ಮಾಡಿಟ್ಟಿರುವಂಥ ಪೌಡ್ರನ್ನ ಒಂದು ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನೀವು ಬೇಕಿದ್ರೆ ಹಸಿ ಹಾಲಾದರೂ ಹಾಕ್ಕೋಬೋದು, ಮೊಸರಾದರೂ ಹಾಕ್ಕೋಬೋದು, ಇಲ್ಲ ರೋಸ್ ವಾಟರ್ ಆದರೂ ಹಾಕ್ಕೋಬೋದು. ಇಲ್ಲಿ ನಾನು ಫಸ್ಟಿಗೆ ರೋಸ್ ವಾಟರ್ನ ಹಾಕಿ ನಿಮಗೆ ತೋರಿಸಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಪೌಡ್ರ್ ತೊಗೊಂಡಿದ್ದೀನಿ. ಅದಕ್ಕೆ ರೋಸ್ ವಾಟರ್ ಎಷ್ಟು ಬೇಕೋ ಅಷ್ಟು ರೋಸ್ ವಾಟರ್ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು ನಾವು. ಇಲ್ಲಿ ಆಲಂ ಪೌಡ್ರು ಅಥವಾ ಪಟಕದ ಪೌಡ್ರು ನಾವು ಹಾಕಿರ್ತೀವಲ್ಲ, ಇದನ್ನು ಹಾಕಿದ ತಕ್ಷಣ ನೀವು ಅದನ್ನ ಹಚ್ಚಕ್ಕೆ ಹೋಗ್ಬೇಡ್ರಿ. ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದರೂ ಹಚ್ಚಿ, ಇಲ್ಲ ಒಂದೆರಡು ನಿಮಿಷ ಬಿಟ್ಟಾದರೂ ಬಿಡ್ರಿ. ಅದನ್ನ ಕಲಸಿ ಆದ ನಂತರ ಕಲಸಿದ ತಕ್ಷಣನೇ ನೀವು ಇದನ್ನ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡ್ರಿ. ಕಲಸಿ ಆದಮೇಲೆ 2 ನಿಮಿಷನಾದರೂ ಬಿಡ್ರಿ, ಇಲ್ಲ ಪೂರ್ತಿಯಾಗಿ ನೀಟಾಗಿ ಅದು ರೋಸ್ ವಾಟ್ರಲ್ಲಿ ನೀಟಾಗಿ ಅದು ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನೀಟಾಗಿ ಕಲಸಿ ಆದ ನಂತರ ನಿಮಗೆ ಎಲ್ಲೆಲ್ಲಿ ಬಂಗು ಅಥವಾ ಕಪ್ಪು ಕಲೆಗಳು ಆ ಕಡೆ ಈ ಕಡೆ ತುಟಿ, ಆ ಕಡೆ ಈ ಕಡೆ ಅಕ್ಕಪಕ್ಕ ಕಪ್ಪಾಗಿರ್ತೈತಿ, ಆಮೇಲೆ ತುಟಿ ಮೇಲೆ ಕಪ್ಪಾಗಿರ್ತೈತಿ, ಮೂಗು ಮೇಲೆ, ಹಣೆ ಮೇಲೆ, ಗಲ್ಲದ ಮೇಲೆ ಎಲ್ಲ ಕಡೆ ಕಪ್ಪು ಕಪ್ಪಾಗಿರ್ತೈತಿ. ಎಲ್ಲೆಲ್ಲಿ ಕಪ್ಪು ಕಲೆ ಇರ್ತಾವೋ ಅಲ್ಲೆಲ್ಲಷ್ಟೇ ಇದನ್ನ ನೀವು ಹಚ್ಬೇಕಾಕತಿ. ಅದಕ್ಕೋಸ್ಕರ ನಾನು ಅಲ್ಲಿ ಸ್ವಲ್ಪನೇ ಸ್ವಲ್ಪ ಪೌಡ್ರ್ ತೊಗೊಂಡಿರೋದು. ಅದಕ್ಕೆ ನೀವು ಏನಾದರೂ ನಾವು ಹಾಲು, ಮೊಸರು, ರೋಸ್ ವಾಟ್ರ್ ಏನಾದರೂ ಹಾಕ್ಕೋಬೋದು ಅಂತ ಹೇಳಿದ್ದೀನಿ. ಅದನ್ನು ನೀವು ಎಲ್ಲೆಲ್ಲಿ ನಮಗೆ ಕಪ್ಪು ಕಲೆಗಳದಾವೋ ಅಲ್ಲಿ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟರು ಸಾಕು. ಪೂರ್ತಿಯಾಗಿ ಒಣಗೋ ಮಟ್ಟ ಬಿಡೋ ಅವಶ್ಯಕತೆ ಇಲ್ಲ. ಒಂದು 10ರಿಂದ 15 ನಿಮಿಷ ಬಿಟ್ಟಾದ ನಂತರ ಒಂದು ಮೆತ್ತಗಿರೋ ಬಟ್ಟೆನ ನೀವು ತೊಗೊಂಡು ಇದನ್ನು ನೀವು ಮುಖನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಬಟ್ಟೆ ತೊಗೊಂಡಾದರೂ ನೀವು ಮುಖ ಕ್ಲೀನ್ ಮಾಡ್ಕೋಬೋದು, ಇಲ್ಲ ತೊಳೆದಾದ್ರು ತೊಳ್ಕೊಬೋದು. ಆದರೆ ಇಲ್ಲಿ ಮೇನಾಗಿ ನಾವು ಏನು ನೆನ್ಪಿಟ್ಕೋಬೇಕು ಅಂತ ಅಂದ್ರೆ, ಇಲ್ಲೊಂದು ಈ ಬಟ್ಟೆನ ತೊಗೊಂಡಿದ್ವಲ್ಲ, ಭಾಳನ ಸಾಫ್ಟ್ ಆಗಿರುವಂಥ ಬಟ್ಟೆನ ನೀವು ತೊಗೋಬೇಕಾಗತ್ತೆ. ಇಲ್ಲಿ ಟೀ ಶರ್ಟ್ ಬಟ್ಟೆ ಇರುತ್ತಲ್ಲ, ಅದನ್ನಾದರೂ ನೀವು ಇಲ್ಲಿ ತೊಗೋಬೋದು. ಇಲ್ಲ ಈಗ ಭಾಳನ ಸಾಫ್ಟ್ ಆಗಿರುವಂಥ ಕರ್ಚಿಪ್ ಬಂದಾವ, ಅವನ್ನಾದರೂ ನೀವು ಇಲ್ಲಿ ತೊಗೋಬೋದು. ಇಲ್ಲಪ್ಪ ಎರಡೂ ನಮ್ಮ ಕಡೆ ಇಲ್ಲ, ಕಾಟನ್ ಬಟ್ಟೆ ಐತೆ ಅಂದ್ರೆ ದಯವಿಟ್ಟು ಕಾಟನ್ ಬಟ್ಟೆನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಅದನ್ನು ಎಷ್ಟೇ ಮೆತ್ತಗೈತೆ ಅಂದರೂ ಅದು ನಮಗೆ ಸ್ಕಿನ್ಗೆ ರ್ಯಾಷಸನ್ನು ಉಂಟು ಮಾಡ್ತದೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಮುಖಾನ ತೊಳೆದಾದರೂ ತೊಳ್ಕೊಬೋದು. ತೊಳೆದಾದ್ಮೇಲೆ ನೀವು ಇಲ್ಲಿ ಮಾಯ್ಶ್ಚರೈಸರ್ನ ಹಚ್ಚಲೇಬೇಕಾಗತ್ತೆ. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಫೇಸ್ ಪ್ಯಾಕನ್ನು ತೋರಿಸ್ತಿದ್ದೀನಿ ನಾನು ನಿಮಗೆ. ಅಂದರೆ ಇದು ಪೂರ್ತಿ ಫೇಸಿಗೆ ಹಾಕೋದಕ್ಕೋಸ್ಕರ. ಅದು ಆ ಪೌಡ್ರ್ ಕಲಿಸಿದ್ವಲ್ಲ, ಅದನ್ನು ಬರೀ ಎಲ್ಲೆಲ್ಲಿ ನಮಗೆ ಈ ಬಂಗು ಕಪ್ಪು ಕಲೆಗಳದಾವೋ ಅಲ್ಲಿ ಅಷ್ಟು ಹಚ್ಚೋದಕ್ಕೆ ನಾ ಹೇಳಿದೆ. ಇದನ್ನು ನಾವು ಪೂರ್ತಿಯಾಗಿ ನಾವು ಫೇಸ್ ಪ್ಯಾಕ್ ಹಾಕ್ತೀವಿ ಅಂತ ಅಂತಂದ್ರೆ ಇದನ್ನು ನೀವು ಹಾಕ್ಬೋದು. ಇಲ್ಲಿ ನಾನು 1 ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಂಗೆ ಒಂದು ಅರ್ಧ ಸ್ಪೂನಷ್ಟು ನಾನೇನು ಹೋಮ್ ರೆಮಿಡಿನ ಎಲ್ಲ ಪೌಡ್ರ್ ಕಲಸಿ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಇದಕ್ಕೆ ಇಲ್ಲಿ ಹಸಿ ಹಾಲನ್ನು ನಾನು ತೊಗೊಂಡಿದ್ದೀನಿ. ನೀವು ರೋಸ್ ವಾಟ್ರು, ಮೊಸರು ಏನಾದರೂ ಹಾಕ್ಕೋಬೋದು. ಇಲ್ಲಿ ನಾನು ಹಸಿ ಹಾಲು ತೊಗೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂಡಿನಿ. ಇಲ್ಲೂ ಅಷ್ಟೇ, ನೀವು ಯಾವುದೇ ರೀತಿ ಮಿಕ್ಸ್ ಮಾಡಿದ ತಕ್ಷಣವೇ ನೀವು ಫೇಸಿಗೆ ಅಪ್ಲೈ ಮಾಡೋಕೆ ಹೋಗ್ಬೇಡ್ರಿ. ಮಿಕ್ಸ್ ಆದಮೇಲೆ ಒಂದು 2 ನಿಮಿಷ ಏನಾದರೂ ಬಿಡಬೇಕು, ಇಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅಪ್ಲೈ ಮಾಡಿರಿ. ಇಲ್ಲ ಕಲಸಿ ಒಂದು 2 ನಿಮಿಷ ಬಿಟ್ಟಾದ್ರೂ ಇದನ್ನು ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಪೂರ್ತಿ ನಿಮ್ಮ ಮುಖಕ್ಕೆ ಪೂರ್ತಿಯಾಗಿ ಅಪ್ಲೈ ಮಾಡಿ ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕು. ಸೆಮಿ ಡ್ರೈ ಅಂತೀವಲ್ಲ, ಆ ರೀತಿ ಒಂದು 15 ನಿಮಿಷ ಬಿಟ್ಟಾದ ನಂತರ ಮತ್ತೆ ಇಲ್ಲಿ ಒಂದು ಸಾಫ್ಟ್ ಆಗಿರುವಂಥ ಬಟ್ಟೆನ ತೊಗೊಂಡು ಒರೆಸ್ಕೊಂಡಾದ್ರೆ ಒರೆಸ್ಕೋಬೋದು, ಇಲ್ಲ ಮುಖನ ತೊಳ್ಕೊಂಡಾದ್ರೆ ಮುಖ ತೊಳ್ಕೊಂಡ್ರು ಒಳ್ಳೇದ. ನಾನು ಇಲ್ಲಿ ಒಂದು ಸಾಫ್ಟಾಗಿರೋ ಬಟ್ಟೆನ ನಾನು ನೀರಲ್ಲಿ ಅದ್ದಿ ಒರೆಸಿ ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಆಗುತ್ತೆ ಅಂತ ಅಂದ್ರೆ ಇಲ್ಲಿ ನಮ್ಗೆ ಸಾಫ್ಟು ಆಗುತ್ತೆ ಸ್ಕಿನ್ನು, ಮತ್ತು ಬ್ರೈಟ್ನೆಸ್ಸು ಬರುತ್ತೆ, ಮತ್ತು ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನ, ಬಂಗನ್ನು ಹೋಗಲಾಡ್ಸೋದಕ್ಕೆ ಇದು ಸಹಾಯ ಮಾಡ್ತೈತಿ ನಮಗೆ. ಈ ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನನ್ನು ಶೈನ್ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನಿಗೆ ಸ್ಕ್ರಬ್ ಮಾಡುತ್ತೆ. ನಾವು ಮುಖ ಒರೆಸೋಬೇಕಾದ್ರೆ ಅದನ್ನ ಒಂದು ಸ್ವಲ್ಪ ಸಾವಕಾಶವಾಗಿ ಮಸಾಜ್ ಮಾಡ್ಕೊತಾನಾದರೂ ನೀವು ಮುಖನ ತೊಳಿಬೋದು. ಇಲ್ಲಿ ಸ್ಕ್ರಬ್ ಮಾಡಿದಾಗೂ ಆಗುತ್ತೆ ಮತ್ತು ಸ್ಕಿನ್ನಿಗೆ ಶೈನಿಂಗ್ ಕೊಡುತ್ತೆ ನಮ್ಮ ಈ ಒಂದು ಅಕ್ಕಿ ಹಿಟ್ಟು. ಮುಲೇಟಿ ಪೌಡ್ರು ಅಂತೂ ನಮ್ಮ ಮುಖದ ಮೇಲಿರುವಂಥ ಬಂಗನ್ನು ಕಳೆಯೋದಕ್ಕೆ ಸಹಾಯ ಮಾಡ್ತೈತಿ. ಮತ್ತು ಈ ಜಾಕಾಯಿ ಪೌಡ್ರು ನಮ್ಮ ಮುಖದ ಮೇಲಿರುವಂಥ ಅನ್ಇವನ್ ಸ್ಕಿನ್ ಟೋನ್ ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ನಮ್ಮ ಈವನ್ ಸ್ಕಿನ್ನನ್ನು ತಂದು ಕೊಡೋದಕ್ಕೆ ಒಂದು ಸಹಾಯ ಮಾಡ್ತೈತಿ. ಮತ್ತು ಈ ಪಟ್ಟಕನೂ ಸಹಿತ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡೋದಕ್ಕೆ ಮತ್ತು ಕಲೆಗಳನ್ನ ಕಡಿಮೆ ಮಾಡೋದಕ್ಕೂ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ಈ ಒಂದು ಫೇಸ್ ಪ್ಯಾಕನ್ನು ಮನ್ಯಾಗ ನೀವು ಟ್ರೈ ಮಾಡಿರಿ ಅಂತ ಹೇಳಂದು ಹೇಳ್ತೀನಿ ನಾನೀಗ. ಇದನ್ನ ನಾನು ನೈಟ್ ಹಾಕಿರೋದು ಫೇಸ್ ಪ್ಯಾಕ್ ಫ್ರೆಂಡ್ಸ್. ನೀವು ಪ್ರತಿದಿನ ನೈಟ್ ಹಾಕಿದ್ರೇ ಇದು ಒಳ್ಳೆಯದು. ನೈಟು ಫೇಸ್ ಪ್ಯಾಕನ್ನು ಹಾಕಿ ಮುಖ ಎಲ್ಲ ತೊಳೆದು ಆದ ನಂತರ ಯಾವುದೇ ಕಾರಣಕ್ಕೂ ಮಾಯ್ಶ್ಚರೈಸರ್ ಆಗಲಿ ಅಥವಾ ಈ ಕುಂಕುಮಾದಿ ತೈಲವನ್ನು ಹಚ್ಚೋದನ್ನು ಮರಿಬೇಡ್ರಿ. ನನ್ನ ವಿಡಿಯೋನ ಯಾರು ಫಾಲೋ ಮಾಡ್ತಿದ್ದಾರೋ ಅವರಿಗೆ ಕುಂಕುಮಾದಿ ತೈಲದ ಬಗ್ಗೆ ಚೆನ್ನಾಗಿ ಗೊತ್ತೈತಿ.
ಅವರು ರಾತ್ರಿ ಮಲಗುವಾಗ ದಯವಿಟ್ಟು ಚೆನ್ನಾಗಿ ಕುಂಕುಮಾದಿ ತೈಲವನ್ನು ಅಪ್ಲೈ ಮಾಡಿರಿ. ಅಪ್ಲೈ ಮಾಡಿ ರಾತ್ರಿ ಪೂರ್ತಿ ಹಂಗೆ ಬಿಡ್ರಿ. ಬೆಳಗ್ಗೆ ಎದ್ದು ನಿಮ್ಮ ಮುಖನ ನೀವು ನೋಡ್ಬೋದು, ಎಷ್ಟು ಪಳ ಪಳ ಅಂತೇಳಂದು ಹೊಳಿದಿರ್ತೈತಿ, ಎಷ್ಟು ಶೈನ್ ಆಗಿರ್ತೈತಿ ಮತ್ತು ಎಷ್ಟು ಸಾಫ್ಟ್ ಆಗಿರ್ತೈತಿ ಅಂತೇಳಂದು ನೀವು ಈ ಪ್ಯಾಕ್ ಹಾಕ್ದಾಗಲೇ ನಿಮಗೆ ಗೊತ್ತಾಗುತ್ತೆ. ಕುಂಕುಮಾದಿ ತೈಲವನ್ನು ಹಾಕ್ರಿ. ಬೆಳಗ್ಗೆ ಎದ್ದು ಮಾತ್ರ ಯಾವುದೇ ಕಾರಣಕ್ಕೂ ಸನ್ಸ್ಕ್ರೀನ್ ಲೋಷನ್ನ ಹಚ್ಚೋದನ್ನು ಮರಿಬಾರ್ದು. ರಾತ್ರಿ ಫೇಸ್ ಪ್ಯಾಕ್ ಆದ ನಂತರ ಮಾಯ್ಶ್ಚರೈಸರು ಅಥವಾ ಕುಂಕುಮಾದಿ ತೈಲವನ್ನು ಹಚ್ಕೋರಿ. ಇಲ್ಲಿ ಬೆಳಗ್ಗೆ ಎದ್ದು ಸನ್ಸ್ಕ್ರೀನ್ ಲೋಷನ್ನ ಹಚ್ಚೋದನ್ನು ದಯವಿಟ್ಟು ಮರೆಯಕ್ಕೆ ಹೋಗ್ಬೇಡ್ರಿ. ರಾತ್ರಿ ಮಾತ್ರ ಕುಂಕುಮಾದಿ ತೈಲವನ್ನು ಹಚ್ಚಿ ಆರಾಮಾಗಿ ನಿದ್ದೆ ಮಾಡಿರಿ ಅಂತ ಹೇಳ್ತೀನಿ. ಈ ಒಂದು ಫೇಸ್ ಪ್ಯಾಕನ್ನು ಮನೆಯಾಗ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಎಷ್ಟೊಂದು ಸುಲಭವಾಗಿರುವಂಥ ಒಂದು ಹೋಮ್ ರೆಮಿಡಿ ಆಗಿರ್ತೈತಿ. ಈ ಒಂದು ಹೋಮ್ ರೆಮಿಡಿ ನಮಗೆ ಈ ಒಂದು ಫೇಸ್ ಪ್ಯಾಕು ನಮ್ಮ ಮುಖದ ಮೇಲಿರುವಂಥ ಬಂಗನ್ನು ಹೋಗ್ಲಾಡಿಸೋದಕ್ಕೆ ಮತ್ತು ಕಪ್ಪ ಕಲೆಗಳನ್ನ ಹೋಗ್ಲಾಡಿಸೋದಕ್ಕೆ, ಮುಖದ ಮೇಲಿರುವಂಥ ಅಲ್ಲಲ್ಲಿ ಕಪ್ಪು ಚುಕ್ಕೆಗಳಿರ್ತಾವೆ ಅದನ್ನು ಹೋಗ್ಲಾಡಿಸೋದಕ್ಕೆ ಭಾಳನೇ ಎಫೆಕ್ಟಿವ್ ಆಗಿರುವಂಥ ಒಂದು ಹೋಮ್ ರೆಮಿಡಿ ಇದಾಗಿರ್ತೈತಿ. ಇದನ್ನು ಒಂದು ಮಾಡಿ ನೀವು ಒಂದು ಡಬ್ಬಾದಲ್ಲಿ ಹಾಕಿ ಇಟ್ಕೊಂಡ್ರೆ ಪ್ರತಿದಿನ ನೀವು ಇದನ್ನ ಯೂಸ್ ಮಾಡ್ಕೊತ ಬರ್ಬೋದು. ಇಲ್ಲಿ ಯಾವುದೇ ರೀತಿ ನಿಮಗೆ ಸೈಡ್ ಎಫೆಕ್ಟು ಆಗಂಗಿಲ್ಲ. ಯಾಕಂತ ಅಂದ್ರೆ ನಾವಿಲ್ಲಿ ಒಂದು ಅರ್ಧ ಭಾಗದಷ್ಟು ಈ ಒಂದು ಎಲ್ಲ ಮಿಕ್ಸ್ ಮಾಡಿರುವಂಥ ಪೌಡ್ರನ್ನ ನಾವು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ರೋಸ್ ವಾಟ್ರು ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಮುಖಕ್ಕೆ ಎಲ್ಲೆಲ್ಲಿ ಕಪ್ಪು ಕಲೆಗಳದಾವು ಅಲ್ಲಿ ಹಚ್ಚೋದಕ್ಕಷ್ಟೇ ನೀವು ಇದನ್ನ ಬಳಸ್ರಿ. ನಾವು ಪೂರ್ತಿ ಫೇಸ್ ಪ್ಯಾಕ್ ಹಾಕಬೇಕು ಅಂತಂದ್ರೆ ನಾನು ಎರಡನೇ ಸ್ಟೆಪ್ಪಲ್ಲಿ ತೋರಿಸಿದ್ನಲ್ಲ, ಆ ಒಂದು ಫೇಸ್ ಪ್ಯಾಕನ್ನು ಪೂರ್ತಿ ಮುಖಕ್ಕೆ ಹಾಕೋರಿದ್ರೆ ಹಾಕ್ಬೋದು. ಎಲ್ಲೂ ಏನೋ ನಮಗೆ ಕಲೆ ಇಲ್ಲಪ್ಪ, ನಮಗೆ ಬರೀ ಅಲ್ಲೆಲ್ಲೆಲ್ಲೋ ಸ್ವಲ್ಪ ಅನ್ಇವನ್ ಸ್ಕಿನ್ ಟೋನ್ ಅಂತಾರಲ್ಲ, ಆ ರೀತಿ ಇರೋರು ಸಹಿತ ಇದನ್ನ ನೀವು ಯೂಸ್ ಮಾಡ್ಬೋದು. ಬೇಕಿದ್ರೆ ನೀವು ಹಚ್ಚಿ ನೋಡ್ರೆ ನಿಮಗೆ ಅದ್ರ ರಿಸಲ್ಟ್ ಏನಂತ ಹೇಳೋದು ಗೊತ್ತಾಗುತ್ತೆ. ದಯವಿಟ್ಟು ನಾನು ಹೇಳುವಂಥ ಒಂದು ಹೋಮ್ ರೆಮಿಡಿಗಳನ್ನ ನಾನು ಯಾವ ರೀತಿ ಹೇಳ್ತೀನೋ ಆ ರೀತಿಯಾಗಿ ನೀವು ಟ್ರೈ ಮಾಡ್ತಾ ಬರ್ರಿ, ನಿಮಗೆ ಒಳ್ಳೆ ರಿಸಲ್ಟು ಪಕ್ಕ ಸಿಕ್ಕ ಸಿಗುತ್ತೆ ಅಂತ ಹೇಳ್ತೀನಿ ನಾನು. ಮೊದಲಿಗೆ ಈ ಫೇಸ್ ಪ್ಯಾಕ್ ಹಾಕೋಕ್ಕೂ ಮೊದಲು ನೀವು ಏನು ಮಾಡಬೇಕು, ಮೊದಲಿಗೆ ಹಸಿ ಹಾಲಿಂದ ಮುಖಾನ ಒರೆಸ್ಕೋರಿ. ನಂತರ ಮುಖಾನ ಒಂದು ಸ್ವಲ್ಪ ಮಸಾಜ್ ಮಾಡ್ಕೊಂಡು ಆದ ನಂತರ ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ರಿ ಅಂತ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಿರ್ತೀನಿ. ಈ ವಿಡಿಯೋದೊಳಗೆ ಅದನ್ನೇ ಹೇಳ್ತೀನಿ. ಫಸ್ಟಿಗೆ ಹಾಲಿಂದ ನೀವು ಕ್ಲೆನ್ಸ್ ಮಾಡ್ಕೊಂಡು ಆದಮೇಲೆ ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ರಿ. ಮತ್ತು ಎಷ್ಟು ಚೆನ್ನಾಗಾಗುತ್ತೆ ಅಂತ ಅಂದ್ರೆ ಸ್ಕಿನ್ನು ಒಂದು ಗ್ಲೋನು ಬರ್ತೈತಿ, ಆಮೇಲೆ ಸಾಫ್ಟು ಆಗುತ್ತೆ. ಇಲ್ಲಿ ನಾವು ಒಳ್ಳೆಯ ಒಂದು ಎಲ್ಲ ಒಂದು ಒಳ್ಳೊಳ್ಳೆ ಹೋಮ್ ರೆಮಿಡಿಗಳನ್ನ ನಾವಿಲ್ಲಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಫೇಸ್ ಪ್ಯಾಕ್ ಹಾಕಿರ್ತೀವಿ. ಅದಕ್ಕೋಸ್ಕರ ಈ ಒಂದು ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಏನೇ ಡೌಟ್ಸ್ ಇದ್ರೂ ನನ್ನ ಕಮೆಂಟ್ ಹಾಕಿದರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.